Thomas alvas Edison ಈ ಹೆಸರನ್ನು ನೀವು ಕೇಳಿರಬಹುದು. ಅದೇ ಬಲ್ಬ್ ಕಂಡುಹಿಡಿದಂತಹ ವ್ಯಕ್ತಿ. ಅಂದು ಅವರು ಪರಿಶ್ರಮಪಟ್ಟು ಬಲ್ಬನ್ನು ಕಂಡುಹಿಡಿಯದೇ ಹೋಗಿದ್ದರೆ ಜಗತ್ತು ಇಂದಿಗೂ ಕತ್ತಲಮಯವಾಗಿರುತ್ತಿತ್ತು. ಅವರ ಸಾಧನೆಯ ಹಿಂದೆ ಅವರ ತಾಯಿಯ ಕಾಣದ ಕೈ ಇದೆ. ಹೌದು, Thomas alvas Edison ಚಿಕ್ಕವನಿರುವಾಗ ಒಂದಿನ ಸ್ಕೂಲ್ನಿಂದ ಬರುವಾಗ ಸ್ಕೂಲ್ನಲ್ಲಿ ಕೊಡಲಾದ ಒಂದು ಪತ್ರವನ್ನು ಕೈಯಲ್ಲಿ ಹಿಡಿದುಕೊಂಡು ಬರ್ತಾರೆ ಮತ್ತು ತನ್ನ ತಾಯಿಗೆ ಕೊಡುತ್ತಾ ಹೇಳ್ತಾರೆ, ಇದನ್ನು ಕೇವಲ ತನ್ನ ತಾಯಿಯ ಕೈಗೆ ಮಾತ್ರ ನೀಡಲು ಶಿಕ್ಷಕರು ಹೇಳಿದ್ದಾರೆ ಎನ್ನುತ್ತಾ ಪತ್ರವನ್ನು ತಾಯಿಯ ಕೈಯಲ್ಲಿ ಇಡುತ್ತಾನೆ ಮತ್ತು ತಾಯಿಗೆ ಕೇಳುತ್ತಾನೆ, ಅಮ್ಮ, ಈ ಪತ್ರದಲ್ಲಿ ಏನು ಬರೆಯಲಾಗಿದೆ, ಆವಾಗಿಂದ ತಿಳ್ಕೋಬೇಕು ಅಂತ ತುಂಬ ಕುತೂಹಲ ಆಗ್ತಾ ಇದೆ ಅಂತ ಅಂತಾರೆ. ಆಗ ಪತ್ರವನ್ನು ಓದುತ್ತಾ ತಾಯಿಯು ಒಂದು ಕ್ಷಣ ಸ್ತಬ್ಧರಾಗ್ತಾರೆ ಮತ್ತು ಜೋರಾದ ಧ್ವನಿಯಲ್ಲಿ ಪತ್ರವನ್ನು ಓದುತ್ತಾ ಹೇಳ್ತಾರೆ, ನಿಮ್ಮ ಮಗ ತುಂಬ ಪ್ರತಿಭಾವಂತನಾಗಿದ್ದಾನೆ. ನಮ್ಮ ಶಾಲೆಯು ಆತನ ಪ್ರತಿಭೆಗಿಂತ ತುಂಬ ಚಿಕ್ಕದಿದೆ ಮತ್ತು ಆತನಿಗೆ ಒಳ್ಳೆಯ ಶಿಕ್ಷಣ ನೀಡಲು ನಮ್ಮ ಶಾಲೆಯಲ್ಲಿ ಅಷ್ಟು ಗುಣಮಟ್ಟದ ಶಿಕ್ಷಕರಿಲ್ಲ. ಇದಕ್ಕಾಗಿ ನೀವು ನಿಮ್ಮ ಮಗನಿಗೆ ಸ್ವತಃ ಶಿಕ್ಷಣವನ್ನು ನೀಡಿ ಅಥವಾ ಒಳ್ಳೆಯ ಶಾಲೆಗೆ ಬೇಕಿದ್ದರೆ ಕಳುಹಿಸಿಕೊಡಿ. ಇದನ್ನೆಲ್ಲ ಕೇಳಿದ ಥಾಮಸ್ ಎಡಿಸನ್ಗೆ ತನ್ನ ಮೇಲೆ ತನಗೇ ತುಂಬ ಗರ್ವವೆನಿಸುತ್ತದೆ ಮತ್ತು ತನ್ನ ತಾಯಿಯ ನೆರಳಲ್ಲಿ ತನ್ನ ಶಿಕ್ಷಣವನ್ನು ಪೂರ್ತಿಗೊಳಿಸುತ್ತಾನೆ. ಆದರೆ ಮುಂದೆ ತನ್ನ ತಾಯಿಯ ಮರಣದ ನಂತರ ಎಡಿಸನ್ ಒಬ್ಬ ಮಹಾನ್ ವಿಜ್ಞಾನಿಯಾಗುತ್ತಾನೆ. ಹೀಗೆ ಒಂದು ದಿನ ಮನೆಯಲ್ಲಿ ಅಲ್ಮೆರಾದಲ್ಲಿ ಏನನ್ನೋ ಹುಡುಕುತ್ತಿರುವಾಗ ಆತನಿಗೆ ಒಂದು ಪತ್ರ ಸಿಕ್ಕಿತು. ಅದು ಅಂದು ಶಾಲೆಯಲ್ಲಿ ತನ್ನ ತಾಯಿಗೆ ಕೊಡಬೇಕೆಂದು ಹೇಳಿ ನೀಡಿದಂತಹ ಪತ್ರವಾಗಿತ್ತು. ಆಗ ಥಾಮಸ್ ಎಡಿಸನ್ ಅದನ್ನು ತೆಗೆದು ಓದತೊಡಗುತ್ತಾನೆ ಮತ್ತು ಅದರಲ್ಲಿ ಹೀಗೆ ಬರೆದಿತ್ತು, ನಿಮ್ಮ ಮಗ ಮಾನಸಿಕವಾಗಿ ಅಸ್ವಸ್ಥನಾಗಿದ್ದಾನೆ, ಆದ್ದರಿಂದ ಆತನಿಗೆ ಈ ಶಾಲೆಯಲ್ಲಿ ಶಿಕ್ಷಣ ನೀಡಲಾಗುವುದಿಲ್ಲ, ಆದ ಕಾರಣ ನಿಮ್ಮ ಮಗನನ್ನು ಶಾಲೆಯಿಂದ ಹೊರಹಾಕಲಾಗಿದೆ ಎಂದು ಬರೆಯಲಾಗಿತ್ತು. ಇದನ್ನು ಓದುತ್ತಿದ್ದಂತಹ ಎಡಿಸನ್ ತುಂಬ ಭಾವುಕನಾಗ್ತಾನೆ ಮತ್ತು ತನ್ನ ಡೈರಿಯಲ್ಲಿ ಹೀಗೆ ಬರೆಯುತ್ತಾನೆ, Thomas Edison ಒಬ್ಬ ಮಾನಸಿಕ ಕಾಯಿಲೆಯ ಹುಡುಗನಾಗಿದ್ದ, ಆದರೆ ಆತನ ತಾಯಿಯು ತನ್ನ ಮಗನನ್ನು ಜಗತ್ತಿನ ಪ್ರತಿಭಾವಂತ ಬಾಲಕನನ್ನಾಗಿ ಮಾಡಿದಳು ಎಂದು ತನ್ನ ಡೈರಿಯಲ್ಲಿ ಬರೆದಿಡುತ್ತಾನೆ. ಕಥೆಯ ಸಾರಾಂಶ ಏನೆಂದರೆ ಸ್ನೇಹಿತರೆ, ಜೀವನದಲ್ಲಿ ನಾವೇನಿದ್ದೇವೆ, ಹೇಗಿದ್ದೇವೆ ಎಂಬುದು ಮಹತ್ವದ್ದಲ್ಲ. ಆದರೆ ನಮ್ಮ ಮೇಲೆ ತಾಯಿಯ ಮಮತೆ ಮತ್ತು ಪ್ರೀತಿ ಇದ್ದರೆ ಮಾನಸಿಕ ಕಾಯಿಲೆ ಇರುವ ಮಗುವು ಕೂಡ ತನ್ನ ಭವಿಷ್ಯವನ್ನು ಬದಲಿಸಿಕೊಳ್ಳಬಹುದು ಮತ್ತು ಮಗು ತಾಯಿಯ ಹಾರೈಕೆಯಿಂದ ಜಗತ್ತಿನ ದೊಡ್ಡ ಮಹಾನ್ ವ್ಯಕ್ತಿಯಾಗಬಹುದು. ಗೆಳೆಯರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಎಂದು ಹೇಳುತ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ಜೈ ಕನ್ನಡಾಂಬೆ.